ಹಾಯ್, ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? Welcome back to the my new vlog. Vlog upload ಮಾಡೋದಂತೂ ತುಂಬಾ ಡಿಲೇ ಆಗ್ತಿದೆ. ರೀಸನ್ ಆಫ್ ನೆಟ್ವರ್ಕ್ ಇಶ್ಯೂ ಇರೋದ್ರಿಂದ ನನಗೆ ವ್ಲಾಗ್ನ ಕರೆಕ್ಟಾಗಿ ಅಪ್ಲೋಡ್ ಮಾಡಲಿಕ್ಕೆ ಆಗ್ತಿಲ್ಲ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನಾವು ಶ್ರಾವಣ ಮಾಡಿದ್ವಲ್ಲ, ಸೊ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಈ ವಿಡಿಯೋ. ಶ್ರಾವಣ ಮಾಡಿದ್ದು ವಿಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಮ್ಮ ಪಾಪುಗೆ ಅವಳಿಗೆ ಲೈಕ್ ಈ ಕೃಷ್ಣ ಜನ್ಮಾಷ್ಟಮಿಗೆ ಫೋಟೋಶೂಟ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ವಿ. ಸೊ ನಾವೇ ಮನೆಯಲ್ಲಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕೃಷ್ಣಂದು ಡ್ರೆಸ್ ಹಾಕಿ ಅವಳಿಗೆ ಫೋಟೋನು ತೆಗ್ಸಿದ್ದೀವಿ. ಮತ್ತು ಇನ್ನೊಂದು ಬಂದು ಶಾಕುಂತಲೆ ಡ್ರೆಸ್, ಅದನ್ನು ಕೂಡ ಮಾಡಿದ್ವಿ. ನೆಕ್ಸ್ಟ್ ಅದು ಬಂದು, ನೆಕ್ಸ್ಟ್ ಇನ್ನೊಂದು ಬಂದು ತಿರುಪತಿ ಗೋವಿಂದ ಅಂತ ಹೇಳ್ತಾರಲ್ವ, ಅದನ್ನು ಕೂಡ ಅವಳಿಗೆ ಫೋಟೋಶೂಟ್ ಮಾಡೋಣ ಅಂತಂದ್ಬಿಟ್ಟು ಮೂರು ಕಾಸ್ಟ್ಯೂಮ್ನು ಕೂಡ ಹಾಕಿ ಫೋಟೋಸ್ನ ತೆಗ್ಸಿದ್ದೀನಿ. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನನ್ನ ಮಗಳು ಅವಳ ಕೈಗೆ ಏನಾರು ಕೊಟ್ಟರೆ ಅವಳು ತಿಂತಾ ಇರ್ಬೇಕು, ನೋಡ್ತಾ ಇರ್ಬೋದು. ಏನಾರಾಗಲಿ ಬಾಯಿ ಕೊಟ್ಟರೆ ಅದನ್ನು ಹಾಕ್ಕೊಂಡು ತಿಂದ್ಬಿಟ್ಟು ನುಂಗ್ಬಿಡ್ತಾಳೆ. ನೆಕ್ಸ್ಟ್ ಇಲ್ಲಿ ಫೈನಲಾಗಿ ನಮ್ಮ ಮನೆಗೆ ಒಂದು ಹಸು ಹಿಡ್ಕೊಂಬಂದಿದ್ವಿ. ಅದು ಇವತ್ತು ಹಿಡ್ಕೊಂಬಂದ್ವಿ ಅಂತಂದರೆ ಅದು ನಾಳೆಗೆ ಕರು ಆಗ್ತಿತ್ತು. ಆ ಕರು ಬಂದು ಹೆಣ್ಗರು. ನಮ್ಮ ಮನೆಗೆ ಆಲ್ಮೋಸ್ಟ್ ಬರೋ ಹಸುಗಳೆಲ್ಲ ಇದುವರೆಗೂ ನಾನು ಬಂದಮೇಲೆ ನೋಡಿರೋ ಮಟ್ಟಿಗೆ ಯಾವುದೂ ಬಾಯ್ ಅಂದರೆ ಗಂಡು ಕರು ಹಾಕಿಲ್ಲ, ಎಲ್ಲ ಹೆಣ್ಣು ಕರುನೇ ಹಾಕಿರೋದು ನಮ್ಮ ಮನೆಗೆ. ಸೊ ಏನೋ ಅದೊಂಥರ ಅದೃಷ್ಟ ಇರಬೇಕು ಅಂತ ಅಂದ್ಕೊಳ್ತೀನಿ. ಮನೆಗೆ ಬಂದಿದ್ದ ಎಲ್ಲ ಹಸುಗಳೆಲ್ಲನೂ ಲಕ್ಷ್ಮಿ ಅಂತ ಇರೋ ಕರುಗಳನ್ನೇ ಹಾಕ್ತಾ ಇರುತ್ತವೆ. ನೆಕ್ಸ್ಟು ನಮ್ಮ ಪಾಪುಗೆ ಎಲ್ಲಿ ಅವಳು ಆಟ ಆಡಲಿ ಅಂತ ಹೇಳಿಬಿಟ್ಟು ಅವಳಿಗೆ ಒಂದು ಆಟ ಸಾಮಾನ ಕೊಟ್ಟು ಕೂರಿಸ್ಬಿಟ್ಟಿದ್ದೆ. ನೋಡ್ತಾ ಇರ್ಬೋದು ನೀವೇ. ಅವಳಿಗೆ ಆಟ ಅಂದರೆ ಅವಳು ಆಡ್ತಾಯಿದ್ರೆ ತುಂಬ ಚೆನ್ನಾಗಿ ಆಡ್ತಾಳೆ. ಬಟ್ ಅವಳಿಗೆ ಏನಾದ್ರು ಸ್ವಲ್ಪ ಹುಷಾರಿಲ್ಲ ಅಂತ ಅಥವಾ ಅವಳಿಗೆ ಏನಾದರೂ ಪೇಯ್ನ್ ಇದ್ದರೆ ಮಾತ್ರನೇ ಅವಳು ಅಳೋದಾಗಿರ್ಬೋದು ಅಥವಾ ಸಿಣ ಸಿಣ ಆ ಥರ ಮಾಡ್ತಾಳೆ. ಅದರ್ವೈಸ್ ಅವಳು ತುಂಬಾ ಚೆನ್ನಾಗಿ ಆಡ್ತಾಳೆ. ಇದು ಬಂದು ನೈಟ್ ನಾನು ಕ್ಲಿಪ್ಪಿಂಗ್ಸ್ನ ತೊಗೊಂಡಿರೋದು, ಓಕೆನಾ? ಅದ್ರ ಮಾರನೆಗೆ ನಾವು ಶ್ರವಣ ಮಾಡಿದ್ದು. ಸೊ ಇಲ್ಲಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋಣ ಅಂತ ಹೇಳಿ ಈ ಥರ ಪೂಜೆ ಎಲ್ಲ ಮಾಡಿ, ಸಂಜೆ ಅಲ್ವಾ ಶ್ರವಣ ಮಾಡೋದು ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೋಡ್ತಾ ಇರ್ಬೋದು, ಫೈನಲಾಗಿ ಈ ರೀತಿನ ರೆಡಿ ಮಾಡಿದ್ದೀನಿ ದೇವ್ರ ಮನೆ. ನೆಕ್ಸ್ಟು ಶ್ರಾವಣ ಅದು ಹೇಗೆ ಮಾಡಿದ್ವಿ ಅನ್ನೋದು ಕ್ಲಿಪ್ಪಿಂಗ್ಸ್ನ ಮುಂದೆ ಹಾಕ್ತೀನಿ. ನೆಕ್ಸ್ಟು ಅವಳಿಗೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ನೋಡ್ತಾ ಇರ್ಬೋದು, ಶಾಕುಂತಲೆ ಮಾಡೋಣ ಅಂದ್ಬಿಟ್ಟು ಈ ಥರ ರೆಡಿ ಮಾಡಿದ್ವಿ. ಅಯ್ಯೋ, ನನ್ನ ಮಗಳಂತೂ ಎಷ್ಟು ಹಠ ಮಾಡ್ತಿದ್ಲು ಫೋಟೋ ತೆಗ್ಸ್ಕೊಳ್ಳೋಕ್ಕೆ ಅಂತ. ನೋಡ್ಕೊಂಬನ್ನಿ ನೀವೇ. ಹೂವು ಹಾಕಿದ್ರೆ ಅದನ್ನೆಲ್ಲ ತಿನ್ನೋದು, ಕಿತ್ತಾಕೋದು, ಆ ರೀತಿ ಎಲ್ಲ ಮಾಡ್ತಾಯಿದ್ಲು.
ಇಲ್ಲ, ಇಲ್ಲ, ನಿಂಗಲ್ಲ, ನಿಂಗಲ್ಲ ಇಲ್ಲಿ. ಏಯ್ ಚಿನ್ನಿ.
ಕಣ್ ಸಣ್ಣ ಕೊಡು.
ಗೊತ್ತಲ್ವೇ, ಕೊಡಿಲಿ.
ಓಯ್.
ಬಾ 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 ಬಾ.
ಇಲ್ಲಿ.
ಬಾ, ಇಲ್ಲ ನೋಡು.
ಬಾ ಬಾ ಬಾ.
ಅಷ್ಟಕ್ಕೆ ಸಾಕಾಗೋದು ಕಣ.
ವಾ.
ಏ ಚಿನ್ನವ.
ಉಯ್, ಖುಷಿ ಕೊಡೋದು.
ವಿಡಿಯೋ.
ಪಾಪನ ಪಾಪನ ಮಾತಾಡ್ಸಪ್ಪ.
ಹಾಂ, ಪಪ್ಪಿ ಕೊಡ, ಹೊಡಿಬೇಡ. ಹ್ಞೂ, ಪಪ್ಪಿ ಕೊಡು. ಹ್ಞೂ, ಹಾಂ.
ಅಲೇ.
ಹಾಕು ಹಾಕು ಬಾಯಿ.
ಅಲ್ಲೋಡು ಮಮ್ಮಿ.
ಅಯ್ಯೋ, ನೀ ಬಿಡು.
ತಾತ ಅಜ್ಜಿನೇ ಕಾಣ್ತಾ ಇದೀನಿ.
ಹಿಡ್ಕೊ. ಹ್ಞೂ ಹ್ಞೂ, ಹಿಡ್ಕೊ. ಹಿಡ್ಕೋದ.
ಏನ್ ಮಾಡೋದು?
ಹಿಡ್ಕೊ. ಅಯ್ಯೋ.
ಹೊಂಟೈತಲ್ಲ ನೋಡ್ತಾ.
ಹೋಯ್ತಾ ಇರ್ತಾಳ ಅವಳು. ಓ, ಹೊಂಟೈತೆ. ಹೋದ್ರೆ ಹೆಂಗೆ ಚಿಕನ?
ಫೈನಲಾಗಿ ಈ ಶಾಕುಂತಲೆ ಕಾಸ್ಟ್ಯೂಮ್ದು ಒಂದು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಕೃಷ್ಣ ಜನ್ಮಾಷ್ಟಮಿಗೆ ಕೃಷ್ಣ ಕಾಸ್ಟ್ಯೂಮ್ದು ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಅವಳು ಮಾಡ್ಕೊತಿದ್ವಿ. ಆ್ಯಕ್ಚುಲಿ ಅವಳು ಇದನ್ನು ಮಾಡಿಸ್ಕೊಳ್ಳೋಕ್ಕೆ ರೆಡಿ ಇರಲಿಲ್ಲ. ಹಂಗೂ ಅವಳಿಗೆ ಕೈಗೆ ಫ್ರೂಟ್ಸ್ನೆಲ್ಲ ಕೊಟ್ಟು ಮಾಡಿಸಿದ್ದಾಯಿತು. ಈ ಫೋಟೋಸ್ನೆಲ್ಲ ಲಾಸ್ಟಲ್ಲಿ ಅಟ್ಯಾಚ್ ಮಾಡ್ತೀನಿ ನೋಡಿ. ನೆಕ್ಸ್ಟು ಕೃಷ್ಣ ಥೀಮಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಇದನ್ನು ಕೂಡ ರೆಡಿ ಮಾಡ್ಕೊಂಡ್ವಿ. ಬಟ್ ಅಲ್ಲಿ ಒಂದೇನು ಮಿಸ್ಟೇಕ್ ಆಯಿತು ಅಂದರೆ ಅವಳಿಗೆ ಸರ ಹಾಕಬೇಕಾಗಿತ್ತು, ಅದೊಂದು ಮಿಸ್ ಆಗೋಯಿತು. ಅದನ್ನು ಹಾಕಿದರೆ ತುಂಬ ಚೆನ್ನಾಗಿ ಕಾಣ್ತಿದ್ಲು ನಮ್ಮ ಮಗಳು. ಕೃಷ್ಣಂದು ಅಷ್ಟೇ ಜಾಸ್ತಿ ನಾವೇನು ತಗೊಳ್ಳೋದಕ್ಕೆ ಹೋಗಲಿಲ್ಲ. ನೆಕ್ಸ್ಟು ಗೋವಿಂದ ಅಂದರೆ ವೆಂಕಟೇಶ್ವರ ಅಂದು ಮಾಡೋಣ ಅಂತ ಹೇಳಿಬಿಟ್ಟು, ಗೋವಿಂದ ಮಾಡೋಣ ಅಂದ್ಬಿಟ್ಟು ಇದನ್ನು ಒಂದು ಕ್ಲಿಪ್ಪಿಂಗ್ಸ್ ಇರಲಿ ಅಂದ್ಬಿಟ್ಟು ತೊಗೊಂಡೆ. ನೋಡ್ತಾ ಇರ್ಬೋದು, ಅವಳನ್ನ ಎಲ್ಲ ಫುಲ್ಲು ಒಂದೇ ದಿನ ಒಂದು ಎಲ್ಲ ಬೇರೆ ಬೇರೆ ಕಾಸ್ಟ್ಯೂಮ್ಸ್ ಹಾಕಿ ರೆಡಿ ಮಾಡಿ ತೆಗ್ದಿದ್ದೀನಿ. ಫೋಟೋಸ್ ಅಟ್ಯಾಚ್ ಮಾಡ್ತೀನಿ, ಲಾಸ್ಟಲ್ಲಿ ನೋಡ್ಕೊಂಬನ್ನಿ. ನೆಕ್ಸ್ಟು ಇಲ್ಲಿ ಸಂಜೆ ಶ್ರಾವಣ ಮಾಡೋದ್ರಿಂದ ನಾನು ಹೇಳ್ದೆ ಅಲ್ವಾ, ಲಾಸ್ಟಲ್ಲಿ ಕ್ಲಿಪ್ಪಿಂಗ್ಸ್ನ ನಿಮಗೆ ಆ್ಯಡ್ ಮಾಡ್ತೀನಿ ಅಂತ. ನೋಡ್ಕೊಂಡು ಬನ್ನಿ ಹೇಗೆ ಮಾಡಿದ್ವಿ ಅಂತ.
ಇದಾಗಿತ್ತು ಗೈಸ್ ಇವತ್ತಿನ ಒಂದು ಕಂಪ್ಲೀಟ್ ವ್ಲಾಗ್. ನಿಮಗೆ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, love you all, bye.